ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕೋಪ ಒಳ್ಳೆಯದಲ್ಲ. ಅದಕ್ಕೆ ಆಧಾರವಾಗಿ ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತೊಂಬತ್ತನೆಯ ವಚನ, ಪ್ರತಿಯೊಬ್ಬನು ಕಿವಿಗೊಡುವುದರಲ್ಲಿ ತೀವ್ರವಾಗಿಯೂ ಮಾತಾಡುವುದರಲ್ಲಿ ನಿಧಾನವಾಗಿಯೂ ಕೋಪಿಸುವುದರಲ್ಲಿ ನಿಧಾನವಾಗಿಯೂ ಇರಲಿ. ನೋಡ್ರಿ, ಇಲ್ಲಿ ವಾಕ್ಯ ಹೇಳ್ತದೆ, ನಾವು ಕೋಪಿಸಿಕೊಳ್ಳುವುದರಲ್ಲಿ ನಿಧಾನವಾಗಿರಬೇಕಂತೆ. ಅಂದರೆ ಕೆಲವು ಸಾರಿ ಕೋಪ ದಿಢೀರಂತ ಬಂದ್ಬಿಡುತ್ತೆ. ಆ ಕೋಪದಿಂದ ಕೆಲವರು ಕೊಲೆ ಮಾಡುವವರಿದ್ದಾರೆ, ಬಾಯಿಗೆ ಬಂದಿದ್ದೆಲ್ಲ ಬೈಯೋರಿದ್ದಾರೆ, ಕೋಪದಿಂದ ಎಷ್ಟೋ ಕುಟುಂಬಗಳು ಒಡೆದು ಹೋಗಿದ್ದಿದ್ದೆ. ಆದರೆ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಕೋಪ ಮಾಡುವುದರಲ್ಲಿ ನಿಧಾನವಾಗಿರಲಿ. ನೋಡ್ರಿ, ಬೈಬಲಲ್ಲಿ ಮೋಶೆ ಕೋಪ ಮಾಡಿದ್ದರ ನಿಮಿತ್ತ vagdana ದೇಶ ನೋಡ್ಲಿಕ್ಕಾಗ್ಲೇ ಇಲ್ರಿ. ಈ ಕೋಪ ಅನ್ನುವಂಥದ್ದು, ದಾನಿಯೇಲನ ಮೇಲೆ ಒಂದು ಗುಂಪು ಕೋಪಗೊಂಡ್ರು, ಅವನ್ನ ಹಾಳು ಮಾಡಬೇಕು, ಬೇರೆ ದೇಶದಿಂದ ಬಂದಿದ್ದಾನೆ, ಅವನನ್ನು ಮೂಲೆ ಗುಂಪೆ ಮಾಡಬೇಕು ಅಂತ ಕೋಪಗೊಂಡವರು ಎಲ್ಲರೂ ಅವರ ಬಾಳು ಹಾಳಾಯಿತು, ಅವರ ಅಂತ್ಯ ಅಧೋಗತಿಯಾಯಿತು. ಆದರೆ ದಾನಿಯೇಲನಿಗೆ ಏನೂ ಆಗಲಿಲ್ಲ ರೀ. ಬೈಬಲಲ್ಲಿ ಅರಸನಾದ ಉಜ್ಜಿಯ ಕೋಪಗೊಂಡ ನಂತರ ಅವನ ಜೀವನದಲ್ಲಿ ನೋಡ್ತೇವೆ, ಕುಷ್ಠರೋಗಿ ಆದನ್ರಿ ಅವನು. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವನದಲ್ಲಿ ಕೋಪಗೊಳ್ಳುವವರಾಗಿರಬಾರದು. ವೆಸ್ಟ್ ಇಂಡಿಯಾ ದ್ವೀಪಗಳಲ್ಲಿ ಸಿಮಿಯೋನ್ ಎಂಬಂತ ಒಬ್ಬ ಬಹಳ ಕೋಪಗಾರ ಮನುಷ್ಯರಿದ್ದರು. ಆದರೆ ಯೇಸು ಸ್ವಾಮಿಯನ್ನು ನಂಬಿದ ಮೇಲೆ, ಯೇಸಪ್ಪ ಅವರ ಜೀವನದಲ್ಲಿ ಬಂದ ಮೇಲೆ ಕೋಪ ಎಲ್ಲ ಮರೆಯಾಯಿತು. ಕೋಪನೇ ಇಲ್ಲ ಅವರಿಗೆ. ಅವರ ಹೃದಯದಲ್ಲಿ ಆಳವಾದ ಆತ್ಮಭಾರ ಇತ್ತು. ದೇವರ ಪ್ರೀತಿಯನ್ನು ಎಲ್ಲರಿಗೂ ಸಾರ್ತಾ ಇದ್ರು. ಸೇವೆಯನ್ನು ಅಲ್ಲಿ ಇಲ್ಲಿ ಹೋಗಿ ಎಲ್ಲ ಮಾಡ್ತಾ ಇದ್ರು. ಒಂದು ದಿನ ಸೇವೆಗೆ ಹೋದಾಗ ಒಂದು ಮನೆಯ ಬಾಗಿಲನ್ನು ತಟ್ಟಿದರು. ಬಾಗಿಲನ್ನು ತೆರೆದು ನೋಡಿದ್ರೆ ಸಿಮಿಯೋನ್ ಇದ್ರು. ಯೇಸು ಸ್ವಾಮಿ ನಿಮ್ಮನ್ನು ಪ್ರೀತಿ ಮಾಡ್ತಾರಂತ ಹೇಳಿದ್ರು. ಅವಳಿಗೆ ಎಲ್ಲಿಂದ ಕೋಪ ಬಂತೋ ಗೊತ್ತಿಲ್ಲ. ಆ ಕೈಯಲ್ಲಿ ಬಿಸಿ ಬಿಸಿ ಹಾಲಿನ ಕಪ್ಪಿತ್ತು, ಹಾಗೆ ಆ ಹಾಲನ್ನು ಅವನ ಮುಖದ ಮೇಲೆ ಚೆಲ್ಲಿಬಿಟ್ಟಳು. ಆದರೆ ಸಿಮಿಯೋನ್ ಯಾವ ಕೋಪಗೊಳ್ಳಿಲ್ರಿ. ಮೆಲ್ಲ ನಗ್ತಾ ಆ ಸಹೋದರಿಯನ್ನು ನೋಡಿ ಹೇಳ್ದ, ಮೇಡಮ್, ನನಗೆ ಮುಖಕ್ಕೆ ಈ ಹಾಲನ್ನು ಸುರಿಯೋ ಬದಲು ನನ್ನ ಹೊಟ್ಟೆಗೆ ಸುರಿದಿದ್ರೆ ನನ್ನ ಹೊಟ್ಟೆಯಾದರೂ ತುಂಬ್ತಾ ಇತ್ತು ಎಂಬುದಾಗಿ ಬಹಳ ನಗು ಮುಖದೊಂದಿಗೆ ಹೇಳಿದನ್ರಿ. ಆ ಹೇಳಿದಾಗ ಆ ಸಹೋದರಿಗೆ ಬಹಳ ನಾಚಿಕೆ ಆಯಿತು. ಆ ವ್ಯಕ್ತಿಯನ್ನು ಒಳಗಡೆ ಕರ್ಕೊಂಡು ಹೋಗಿ ಅವರ ಇಷ್ಟೆಲ್ಲ ಹಾಲು ಸುರಿದೆ ನಿಮಗೆ ಕೋಪ ಬರಲಿಲ್ವಾ ಎಂಬುದಾಗಿ ಕೇಳಿ, ನಂತರ ಅವನ ಜೀವನದ ಸಾಕ್ಷಿಯನ್ನು ಕೇಳಿ ಆ ಗೃಹಿಣಿ ರಕ್ಷಿಸಲ್ಪಟ್ಟಳು.
ಅವರು ಒಂದು ಶಾಂತ ಗುಣದಿಂದ ಒಂದು ಆತ್ಮ ರಕ್ಷಿಸಲ್ಪಡ್ತು. ನೋಡ್ರಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವನದಲ್ಲಿ ಶಾಂತತೆಯಿಂದ ದೀನತೆಯಿಂದ ಇರುವಾಗ ಅನೇಕ ಜನರಿಗೆ ಅದು ಇಂಪ್ಯಾಕ್ಟ್ ಆಗ್ತದೆ. ವಿಮೋಚನಾ ಕಾಂಡ ಎರಡನೇ ಅಧ್ಯಾಯದಲ್ಲಿ ಮೋಶೆ ಹೊಸತ್ರೊಬ್ಬರು ಇಬ್ರಿಯರು ಜಗಳ ಆಡ್ತಾ ಇದ್ರು. ಆಗ ಇವನು ಬಿಡಿಸ್ಲಿಕ್ಕೆ ಹೋದ. ಐಗುಪ್ತನ ಹೊಡೆಯೋದನ್ನು ಕಂಡು ಇವನು ಕೋಪದಿಂದ ಒಂದೇ ಒಂದು ಹೊಡ್ತಾರೆ. ಅವನೇನು ಮಾಡ್ದನ್ರಿ, ಸತ್ತೇ ಹೋಗ್ಬಿಟ್ಟ. ಅದು ಫರೋಹನಿಗೆ ಗೊತ್ತಾಗ್ತದೆ, ರಾಜನಿಗೆ ಗೊತ್ತಾಗ್ತದೆ ಎಂಬುದಾಗಿ ಅಲ್ಲಿಂದ ಅವನು ತಪ್ಪಿಸಿಕೊಳ್ಳುವುದಕ್ಕೆ ಅವನು ಬೇರೊಂದು ಸ್ಥಳಕ್ಕೆ, ಬೇರೊಂದು ದೇಶಕ್ಕೆ ಓಡಬೇಕಾಯಿತು. ನೋಡ್ರಿ, ಕೋಪದಿಂದ ಅನುಕೂಲತೆಗಳಿಗಿಂತ ಅನಾನುಕೂಲಗಳೇ ಹೆಚ್ಚು. ಆದುದರಿಂದ ನಾವು ಕೋಪಗೊಳ್ಳುವುದು ಬೇಡ. ಕೋಪ ಬರುವಾಗ ದೇವರೇ, ಕೋಪದ ಸ್ವಭಾವ ನನ್ನನ್ನು ಆಳ್ವಿಕೆ ಮಾಡಬಾರದೆಂಬುದಾಗಿ ಪ್ರಾರ್ಥನೆ ಮಾಡ್ರಿ. ದೇವರು ಶಾಂತವಾದ ಗುಣವನ್ನು ಕೊಡ್ತಾರೆ. ಅದೇ ಕೋಪಿಷ್ಟ ಮನುಷ್ಯನಾದ ಮೋಶೆಯನ್ನ ಅವನ ಕುರಿತು ದೇವರ ಸಾಕ್ಷಿ ಹೇಳುವಾಗ, ಭೂಮಿಯಲ್ಲಿರುವ ಶಾಂತತೆಯ ಉಳ್ಳ ಮನುಷ್ಯ ಮೋಶೆ ಹಾಗೆ ಬೇರೆ ಯಾರೂ ಇಲ್ಲ ಅಂತ ಸಾಕ್ಷಿ ನೋಡಿದ್ರು. ಮುಂಚೆ ಅದೇ ಮೋಶೆ ಬಹಳ ಕೋಪಗಾರ, ಈಗ ಶಾಂತತೆ ಉಳ್ಳಂಥ ಮೋಶೆ. ಏನು ವ್ಯತ್ಯಾಸ? ದೇವರನ್ನ ನಂಬದೇ ಇರುವಾಗ ಆ ಜೀವನ ಬೇರೆ, ನಂಬಿದ ಮೇಲೆ ಇರುವ ಜೀವನ ಬೇರೆ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ನೀವು ಕೋಪದಿಂದ ಯಾವುದನ್ನು ಸಾಧಿಸಲಾಗುವುದಿಲ್ಲ. ರಕ್ಷಣೆ ಹೊಂದುವುದಕ್ಕೆ ಮುಂಚೆ ನೀವು ಕೋಪಗಾರರಾಗಿದ್ದಿರಬಹುದು, ಮುಂಗೋಪಿಯಾಗಿರಬಹುದು. ಆದರೆ ಯೇಸುವನ್ನು ನಂಬಿದ ಮೇಲೆ ನಾವು ಕೋಪವುಳ್ಳವರಾಗಿ ಅಲ್ಲ, ನಮ್ಮ ಜೀವಿತದಲ್ಲಿ ಪ್ರೀತಿ, ಶಾಂತತೆ, ತಾಳ್ಮೆಯ ಜೀವಿತವನ್ನು ತೋರ್ಪಡಿಸಬೇಕು. ದೇವರು ತಾನೇ ನಮಗೆ ಸಹಾಯ ಮಾಡಲಿ. ನಮ್ಮ ಜೀವನದಲ್ಲಿ ಇವತ್ತೇ ಒಂದು ಒಪ್ಪಿಸಿಕೊಟ್ಟು ಪ್ರೇಯರ್ ಮಾಡೋಣ. ಕೋಪ ಒಳ್ಳೆಯದಲ್ಲ ದೇವರೇ, ನಾನು ಕೋಪಗೊಳ್ಳುವುದಿಲ್ಲ, ನನಗೆ ಸಹಾಯ ಮಾಡ್ರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಕೋಪ ಒಳ್ಳೆಯದಲ್ಲ ಎಂಬುದಾಗಿ ನಿನ್ನ ವಾಕ್ಯ ಹೇಳುತ್ತದೆ. ಅನೇಕ ಸಾರಿ ನಮಗೆ ಗೊತ್ತಿದ್ದರೂ ಕೆಲವು ಸಾರಿ ಆ ಕೋಪ ಎಂಬ ಪಾಪದಲ್ಲಿ ನಾವು ಬಿದ್ದು ಹೋಗ್ತೇವೆ. ಸ್ವಾಮಿ, ನಮ್ಮ ಜೀವಿತದಲ್ಲಿ ಮನ್ನಿಸ್ರಿ, ಶಾಂತ ಗುಣವನ್ನು ಕೊಡ್ರಿ, ನಿನ್ನ ವಾಕ್ಯದ ಪ್ರಕಾರ ನಡೀಲಿಕ್ಕೆ ನಮಗೆ ಸಹಾಯ ಮಾಡ್ರಿ. ಕೋಪದ ವಿಷಯದಲ್ಲಿ ದೇವರೇ ದಿಢೀರ್ ದಿಢೀರ್ ಎಂಬುದಾಗಿ ತೀರ್ಮಾನ ತೆಗೆದುಕೊಂಡು ಸ್ವಭಾವ ಬದಲಾಗುವಂಥ ಜನರಿಗಾಗಿ ನಾನು ಪ್ರೇಯರ್ ಮಾಡ್ತೇನೆ. ಅವರ ಜೀವನದಲ್ಲಿ ಒಂದು ಬಿಡುಗಡೆಯನ್ನು ಕೊಡ್ರಿ, ಒಂದು ಅದ್ಭುತವನ್ನು ಮಾಡ್ರಿ. ಈ ದಿನ ಕೂಡ ಈ ವಿಡಿಯೋವನ್ನು ವಾಚ್ ಮಾಡಿದ ಎಲ್ಲರನ್ನು ಆಶೀರ್ವಾದ ಮಾಡ್ರಿ, ನಿನ್ನ ಕೃಪೆಯಿಂದ ತುಂಬಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನರೇ, ಹಾಗಾದರೆ ಕೋಪ ಮಾಡುವುದು ಬೇಡ. ಓ ಸ್ತೋತ್ರ. ಶಾಂತತೆಯಿಂದ ಜೀವಿಸಲು ಕಲಿತುಕೊಳ್ಳೋಣ. ದೇವರು ನಮಗೆ ಸಹಾಯ ಮಾಡ್ತಾರೆ. ಈ ದಿನ ಕೂಡ ಈ ವಿಡಿಯೋದ ಮುಖಾಂತರ ದೇವರು ನಿಮ್ಮ ಜೊತೆ ಮಾತಾಡಿದ್ದಾರೆ. ಒಂದು ತೀರ್ಮಾನವನ್ನು ತೆಗೆದುಕೊಳ್ಳ್ರಿ, ದೇವರ ವಾಕ್ಯದ ಪ್ರಕಾರ ನಡೆಯಿರಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.